ಕೊಪ್ಪಳ ಜಿಲ್ಲೆಯ ಹಿರೇಮನ್ನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ನಾವು ಪ್ರತಿಜ್ಞೆ ಮಾಡುತ್ತೇವೆ, ಭಾರತವನ್ನು ಅಭಿವೃದ್ಧಿ ಹೊಂದಿದ.
ಈಗ ನಮಗೆ ಒಂದು ವರ್ಷ
ದೂರದರ್ಶನದೊಂದಿಗೆ ಫಲಾನುಭವಿ ಕನಕಪ್ಪ, ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಖಾತೆಗೆ ಹಣ ಜಮೆಯಾಗುತ್ತಿದ್ದು ಕೃಷಿ ಉಪಕರಣ ಖರೀದಿಗೆ ನೆರವಾಗಿದೆ ಎಂದು ಹೇಳಿದರು.
2000 ಅದನ್ನೇ ಗೊಬ್ಬರ ಗೊಡೋಕೆ ಇಂಥ ಇದು ನಿಮ್ಮ ಹೆಸರು? ಕನಕಪುರ.
ಅದರಲ್ಲಿ PM Kisan
ಮತ್ತೋರ್ವ ಫಲಾನುಭವಿ ಬಸವನಗೌಡ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ 6,000 ರೂಪಾಯಿ ನೀಡುತ್ತಿದ್ದು ಕೃಷಿ ಚಟುವಟಿಕೆಗೆ ಸಹಾಯವಾಗಿದೆ ಎಂದರು.
PM Vishwakarma ಅಂತಕ್ಕಂಥ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಇದು ಏನಾಗಿದೆ ಅಂತಂದ್ರೆ ಕೆಲವು ವಿಶ್ವಕರ್ಮದವ್ರು ಅಷ್ಟೇ ಅರ್ಜಿ ಹಾಕ್ಬೇಕು, ಉಳಿಕೆದವ್ರು ಅರ್ಜಿ ಹಾಕ್ಬಾರ್ದು ಅನ್ನೋ ಒಂದು ವದಂತಿ ಇದೆ. ಆದ್ರಿಂದ ಎಲ್ಲಾ ಜಾತಿ ಜನಾಂಗದವರು ಕೂಡ ಇದನ್ನ ಉಪಯೋಗ ಪಡ್ಕೊಂಡು ಇಂಥ ಗ್ಯಾರಂಟಿಗಳನ್ನ ಇದನ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪ್ರತಿ ಕುಟುಂಬಗಳಿಗೆ ನಾವು ಪ್ರತ್ಯೇಕವಾದ ಮನೆ ಸಂಪರ್ಕ, ನಳ ಸಂಪರ್ಕವನ್ನು ಕೂಡ ಕಲ್ಪಿಸಿದೀವಿ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂಬುಜಾ ಪಾಟೀಲ್, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದ್ದು ಸಾರ್ವಜನಿಕರು ಯೋಜನೆಯ ಲಾಭ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಎಲ್ಲಾ ಬಡ ಕುಟುಂಬಗಳಿಗೆ ಮನೆಗಳನ್ನು ಕೂಡ ನಾವು ಗ್ರಾಮ ಸಭೆಗಳ ಮೂಲಕ ಆಯ್ಕೆ ಮಾಡಿ ಕೊಡ್ತಾ ಇದೀವಿ. ಅದೇ ರೀತಿ 2011-12ರಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಪಟ್ಟಿಯನ್ನು ರೆಡಿ ಮಾಡಿ ಆ ಪಟ್ಟಿಯಲ್ಲಿರ್ತಕ್ಕಂತ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಾವು PM Kisan ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಕೂಡ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಮಾಡಿದ್ರಿಂದ ಸಾರ್ವಜನಿಕರ ಎಲ್ಲಾ ಯೋಜನೆಗಳ ಬಗ್ಗೆ ಸಮರ್ಪಕವಾಗಿ ಮಾಹಿತಿ ತಲುಪಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ ಅಂತ ನಾನು ಹೇಳ್ತೀನಿ.